Hello friends, welcome to Geetha Samsara Santhe. ಇವತ್ತು ನಿಮಗೆ ಒಂದು ಸೂಪರ್ ಆದಂಥ ವೆಯ್ಟ್ ಲಾಸ್ ಡ್ರಿಂಕನ್ನು ಹೇಳ್ತೀನಿ. ಇದು ತುಂಬಾ ನ್ಯಾಚುರಲ್ ಆಗಿದೆ. ಇದನ್ನು ನೀವು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಾರನೇ ದಿನದಿಂದಲೇ ನಿಮ್ಮ ಹೊಟ್ಟೆ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ತೂಕ ಕಡಿಮೆ ಆಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ತುಂಬ ಜನ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀರಾ ಮತ್ತು ವೀಡಿಯೋಗಳ ನೋಟಿಫಿಕೇಷನ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ. ನೀವು ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ದೇಹದ ತೂಕವನ್ನು ಮಂಜಿನಂತೆ ಕರಗಿಸುತ್ತೆ ಫ್ರೆಂಡ್ಸ್ ಇದು. ಇಲ್ಲಿ ನಾನು ಶುಂಠಿಯನ್ನು ತೊಗೊಂಡಿದ್ದೀನಿ ನೋಡಿ. ಒಂದು ಇಂಚು ಶುಂಠಿಯನ್ನು ಚೆನ್ನಾಗಿ ನಾನು ನೀರಿನಲ್ಲಿ ತೊಳ್ಕೊಂಡಿದ್ದೀನಿ ನೋಡಿ. ಇದನ್ನು ನಾವು ತುರ್ಕೊಳ್ಬೇಕಿವಾಗ. ಶುಂಠಿಯಲ್ಲಿ ನಮ್ಮ ಕ್ಯಾಲೋರಿನ ಬರ್ನ್ ಮಾಡುವಂಥ ಶಕ್ತಿ ಇದೆ ಫ್ರೆಂಡ್ಸ್. ಅದಲ್ಲದೆ ಮುಖ್ಯವಾಗಿ ಶುಂಠಿಯಲ್ಲಿ ನಾವು ತುಂಬಾ ವೆಯ್ಟ್ ಜಾಸ್ತಿ ಆಗಲಿಕ್ಕೆ ಹೊಟ್ಟೆ ಹಸುವಾಗ್ತಾ ಇರುತ್ತಲ್ಲ, ಆ ಹೊಟ್ಟೆ ಹಸುವನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಹಾಗಾಗಿ ನಾವು ಶುಂಠಿಯನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಹೊಟ್ಟೆ ಹಸುವು ಕಡಿಮೆ ಆಗುತ್ತೆ. ಇದರಿಂದ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಅದಲ್ಲದೆ ಇದು ನಮ್ಮ ಶುಗರನ್ನು ಮೇಂಟೈನ್ ಮಾಡಲಿಕ್ಕೆ, ಬ್ಲಡ್ ಪ್ರೆಷರನ್ನು ಮೇಂಟೈನ್ ಮಾಡಲಿಕ್ಕೂ ಕೂಡ ತುಂಬಾ ಒಳ್ಳೆಯದು. ಜೊತೆಗೆ ದೇಹದಲ್ಲಿ ಫ್ಯಾಟನ್ನು ಕರಗಿಸಲಿಕ್ಕೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಕೂಡ ತುಂಬ ಒಳ್ಳೆಯದು. ಇವಾಗ ನೋಡಿ, ಇಲ್ಲಿ ನಾನು ಶುಂಠಿಯನ್ನು ತುರ್ಕೊಂಡಿದ್ದೀನಿ. ನಮಗೆ ಈ ಶುಂಠಿಯ ರಸ ಬೇಕು ನೋಡಿ. ಈ ಶುಂಠಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ಇನ್ನೂ ಹಲವಾರು ಗುಣಗಳಿರುವುದರಿಂದ ಇದು ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಮಗೆ ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಮೈಕೈ ನೋವಿನಂತಹ ಪ್ರಾಬ್ಲಮನ್ನು ಕೂಡ ಕಡಿಮೆ ಮಾಡುತ್ತೆ. ನೋಡಿ, ಇಲ್ಲಿ ನಮಗೆ ಒಂದು ಸ್ಪೂನ್ ಶುಂಠಿ ರಸ ಆದರೆ ಸಾಕಾಗತ್ತೆ. ಈ ಶುಂಠಿ ನಮ್ಮ ದೇಹದ ಎಲ್ಲ ಭಾಗದಲ್ಲಿರುವ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ತೂಕವನ್ನು ಕಡಿಮೆ ಮಾಡಲಿಕ್ಕೆ ಶುಂಠಿ ರಸ ತುಂಬ ಒಳ್ಳೆಯದು. ನಾವು ಶುಂಠಿ ರಸವನ್ನು ತಯಾರಿ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಒಂದು ಪಾತ್ರೆ ತಗೊಳ್ಳೋಣ. ಇದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾವು ಒಂದು ಸ್ಪೂನ್ ಜೀರಿಗೆನ ಹಾಕಬೇಕು. ಜೀರಿಗೆ ನಮ್ಮ ಬಾಡಿಯಲ್ಲಿರುವಂತಹ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಫ್ಯಾಟ್ ಸ್ಟಿಮ್ಯುಲೇಟ್ ಆಗುವುದನ್ನು ಬ್ರೇಕ್ ಡೌನ್ ಮಾಡುತ್ತೆ. ಅದಲ್ಲದೆ ಇದು ನಮ್ಮ ಗಟ್ಟಲ್ಲಿ ಒಂದು ಒಳ್ಳೆ ಬ್ಯಾಕ್ಟೀರಿಯಾ ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ವೆಯ್ಟ್ ಲಾಸ್ ಆಗಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಅಂದರೆ ವೆಯ್ಟನ್ನು ಹೆಚ್ಚಿಸುವಂತಹ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಇದು ರಿಮೂವ್ ಮಾಡುತ್ತೆ. ಒಂದು ಒಳ್ಳೆ ಬ್ಯಾಕ್ಟೀರಿಯಾ ಗ್ರೋತ್ ಆಗುವುದರಿಂದ ವೆಯ್ಟ್ ಜಾಸ್ತಿ ಆಗಲಿಕ್ಕೆ ಬಿಡೋದಿಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಜೀರಿಗೆ. ಇದು ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡೋದ್ರಿಂದ ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗ್ತಾ ಇರುತ್ತೆ, ಹೊಟ್ಟೆ ಭಾಗ ಉಬ್ತಾ ಉಬ್ತಾ ಬರುತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಇದಂತೂ ನಮ್ಮ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಒಳ್ಳೆಯದು. ನೆಕ್ಸ್ಟ್ ನಾವು ಒಂದು ಸ್ಪೂನ್ ಸೋಂಪ ಕಾಳನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ.
ಸೋಂಪಾ.
ಕಾಳು ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಮುಖ್ಯವಾಗಿ ನಮ್ಮ ದೇಹದಲ್ಲಿ ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡಲಿಕ್ಕೆ ಕೂಡ ಸೋಂಪ ಕಾಳು ತುಂಬಾ ಒಳ್ಳೆಯದು. ಯಾವಾಗ ನಮ್ಮ ಜೀರ್ಣಶಕ್ತಿ ಸರಿಯಾಗಿ ನಡೆಯುತ್ತೋ ಆವಾಗ ನಾವು ತಿಂದಂಥ ಆಹಾರ ಬಜ್ಜಾಗಿ ಕನ್ವರ್ಟ್ ಆಗದೆ ಅದು ಒಂದು ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ನಮಗೆ ಎನರ್ಜಿ ಬರುತ್ತೆ, ಶಕ್ತಿ ಬರುತ್ತೆ. ತಿಂದಂಥ ಆಹಾರ ನಮ್ಮ ದೇಹದಲ್ಲಿ ಹಾಗೆ ಉಳಿದ್ರೆ ಅದು ನಮ್ಮ ದೇಹದ ಇಡೀ ಭಾಗದಲ್ಲಿ ಫ್ಯಾಟ್ ಕಲೆಕ್ಟ್ ಆಗ್ತಾ ಹೋಗುತ್ತೆ. ನಮಗೆ ಗೊತ್ತಿಲ್ಲದ ಹಾಗೆ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ, ಹೊಟ್ಟೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಇವಾಗ ಈ ಎರಡೂ ಪದಾರ್ಥಗಳನ್ನು ನೋಡಿ ನಾವು ಚೆನ್ನಾಗಿ ನೀರಿನೊಂದಿಗೆ ಕುದಿಸ್ಕೊಳ್ಬೇಕು, ಅಂದರೆ ಕಷಾಯ ಮಾಡ್ಕೊಳ್ಬೇಕು. ಈ ಜೀರಿಗೆ ಮತ್ತು ಸೊಂಪಕಾಳು ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಯಾರಿಗೆ ಜೀರ್ಣಶಕ್ತಿ ಸರಿಯಾಗಿರೋದಿಲ್ಲ, ಮೆಟಬಾಲಿಸಮ್ ರೇಟ್ ಇಂಬ್ಯಾಲೆನ್ಸ್ ಆಗಿರುತ್ತೋ ಅಂಥವರಿಗೆ ತೂಕ ಜಾಸ್ತಿ ಆಗ್ತಾನೇ ಹೋಗ್ತಾರೆ. ಯಾವಾಗ ಮೆಟಬಾಲಿಸಮ್ ಬ್ಯಾಲೆನ್ಸಿಗಾಗಿರುತ್ತೋ ಆವಾಗ ತೂಕ ಇರುವಂಥ ಸಾಧ್ಯತೆ ತುಂಬಾ ಕಡಿಮೆ. ಹಾಗಾಗಿ ನಾವು ಈ ಜೀರಿಗೆ ಮತ್ತು ಸೋಂಪಕಾಳನ್ನು ಸೇವನೆ ಮಾಡ್ತಾ ಬಂದರೆ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ, ನೀರಿನ ಬಣ್ಣ ಕೂಡ ಚೇಂಜ್ ಆಯಿತು. ನಾವು ಈ ಟೈಮಲ್ಲಿ ಸ್ಟವನ್ನು ಆಫ್ ಮಾಡಿಬಿಡೋಣ. ಒಂದರಿಂದ ಎರಡು ನಿಮಿಷದಲ್ಲಿ ಚೆನ್ನಾಗಿ ಕಷಾಯ ರೆಡಿಯಾಗತ್ತೆ. ಇವಾಗ ನಾವು ಇದನ್ನು ತಣ್ಣಗಾಗುವವರೆಗೂ ಬಿಡೋದು ಬೇಡ, ಸ್ವಲ್ಪ ಕಷಾಯ ಇರುವುದರಿಂದ ಬೇಗ ತಣ್ಣಗಾಗತ್ತೆ. ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳಿದ್ರಿ, ಡೆಲಿವರಿ ಆದಮೇಲೆ ಬರೀ ಹೊಟ್ಟೆ ಭಾಗ ಮಾತ್ರ ಇನ್ಕ್ರೀಸ್ ಆಗ್ತಾ ಇದೆ ಅಂತ ಹೇಳಿ. ಅವರಿಗೂ ಕೂಡ ಈ ಮನೆಮದ್ದು ತುಂಬಾ ಒಳ್ಳೆಯದು. ಈಗಂತೂ ಮಕ್ಕಳಲ್ಲಿ ಕೂಡ ವೆಯ್ಟ್ ಜಾಸ್ತಿ ನಾವು ನೋಡ್ತಾ ಇರ್ತೀವಿ. ಎಷ್ಟು ಅವ್ರು ತಿನ್ನುವ ಆಹಾರ ಪದಾರ್ಥ, ಜಂಕ್ ಫುಡ್ನಿಂದಾಗಿ ಬೇಗ ವೆಯ್ಟ್ ಜಾಸ್ತಿ, ವೆಯ್ಟ್ ಗೇನ್ ಆಗ್ತಾರೆ. ಅದಲ್ಲದೆ ಮೂವತ್ತೈದು ವರ್ಷ ಆದಮೇಲೆ ಮಹಿಳೆಯರಿಗೆ ಪುರುಷರಿಗೆ ಬೇಡ ಅಂದರೂ ಕೂಡ ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ನಮ್ಮ ಲೈಫ್ ಸ್ಟೈಲ್ ಸರಿ ಇರೋದಿಲ್ಲ, ನಾವು ತಿನ್ನುವ ಆಹಾರ ಕೂಡ ಸರಿ ಇರೋದಿಲ್ಲ. ಆವಾಗ ನಾವು ಇಂತಹ ಮನೆಮದ್ದುಗಳನ್ನು ಮಾಡಿಕೊಂಡ್ರೆ ಬೇಗ ನಾವು ಯಾವುದೇ ರೀತಿಯ ಕಷ್ಟವನ್ನು ಪಡೋದು ಬೇಡ, ಆರಾಮಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇವಾಗ ನೋಡಿ ನಮಗೆ ಒಳ್ಳೆ ಕಷಾಯ ಸಿಕ್ತಲ್ವ. ಇದಕ್ಕೆ ನಾವು ಶುಂಠಿ ರಸವನ್ನು ತಯಾರಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಳ್ಳೋಣ. ಶುಂಠಿ ರಸವನ್ನು ಸ್ವಲ್ಪ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಕೆಳಗಡೆ ಹಿಟ್ಟು ಥರ ಪೌಡರ್ ಥರ ಅಲ್ಲಿ ಫಾರ್ಮ್ ಆಗಿರುತ್ತೆ ನೋಡಿ. ಈ ಕಷಾಯಕ್ಕೆ ಒಂದು ಸ್ಪೂನ್ ಶುಂಠಿ ರಸ ಸೇರಿಸ್ಬೇಕು. ಇಲ್ಲಿ ನಾನು ಒಬ್ಬರಿಗಾಗುವಷ್ಟು ಮಾತ್ರ ಕಷಾಯವನ್ನು ತಯಾರಿ ಮಾಡಿಟ್ಕೊಂಡಿದ್ದೀನಿ. ಶುಂಠಿ ರಸ ಒಂದು ವೇಳೆ ಉಳಿದ್ರೆ ಅದನ್ನು ಫ್ರಿಜ್ಜಲ್ಲಿ ಹಾಗೆ ಇಟ್ಕೊಳ್ಳಿ, ಮಾರನೇ ದಿವಸ ಮತ್ತೆ ಯೂಸ್ ಮಾಡಲಿಕ್ಕೆ ಬರುತ್ತೆ. ಸ್ವಲ್ಪ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಶುಂಠಿ ರಸ ಹಾಕಿದ ಮೇಲೆ ಸ್ವಲ್ಪ ತಣ್ಣಗಾಗ್ತಾ ಬರುತ್ತೆ, ಸ್ವಲ್ಪ ಮಿಕ್ಸ್ ಮಾಡಬೇಕು ನೋಡಿ. ನೆಕ್ಸ್ಟ್ ನಾವು ಇದಕ್ಕೆ ಅರ್ಧ ಹೋಳು ಲಿಂಬೆಯ ರಸವನ್ನು ಸೇರಿಸ್ಕೊಳ್ಳೋಣ. ತುಂಬ ಜನಕ್ಕೆ ಲಿಂಬೆಹಣ್ಣು ಸೂಟ್ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಜನಕ್ಕೆ ಲಿಂಬೆಹಣ್ಣಿನ ರಸ ಅಷ್ಟು ಹೊಂದ್ಕೊಳೋದಿಲ್ಲ, ಅಂದರೆ ಅವರಿಗೆ ಅಲರ್ಜಿಯ ಪ್ರಾಬ್ಲಮ್ ಆಗೋದು ಇಲ್ಲ ಕಾನ್ಸ್ಟಿಪೇಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥವರು ಲಿಂಬೆಹಣ್ಣಿನ ರಸವನ್ನು ಸ್ಕಿಪ್ ಮಾಡ್ಬೋದು. ಇಲ್ಲಾಂದರೆ ಒಂದೆರಡು ಹನಿನ ಹಾಕ್ಕೊಳ್ಳಿ. ಒಂದೆರಡು ಹನಿಯಿಂದ ಏನು ನಿಮಗೆ ಅಷ್ಟೊಂದು ಡಿಫ್ರೆನ್ಸ್ ಅನಿಸೋದಿಲ್ಲ. ಇಲ್ಲ ಅಂದರೆ ನಿಮಗೆ ಕರೆಕ್ಟಾಗಿ ಸೂಟ್ ಆಗೋದಾದರೆ ಅರ್ಧ ಹೋಳು ಲಿಂಬೆಹಣ್ಣಿನ ರಸವನ್ನು ಈ ಕಷಾಯಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ.
ಲಿಂಬೆಹಣ್ಣಿನ ರಸ ಕೂಡ ನಮ್ಮ ದೇಹದಲ್ಲಿರುವಂಥ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬಾ ಒಳ್ಳೆಯದು. ಇವಾಗ ಲಿಂಬೆಹಣ್ಣು ಸೂಟಾಗದೇ ಇರೋರು ಬೇಜಾರು ಮಾಡ್ಕೊಳ್ಳೋದೇನು ಬೇಡ, ಯಾಕಂದರೆ ನಾವಿಲ್ಲಿ ಮೊದಲೇ ತೆಗೆದುಕೊಂಡಂಥ ಎಲ್ಲ ಪದಾರ್ಥಗಳು ಅಷ್ಟೇ ಪವರ್ಫುಲ್ ಆಗಿದೆ. ಶುಂಠಿ ರಸ ಮತ್ತು ಜೀರಿಗೆ ಮತ್ತು ಸೊಂಪಕಾಳು ಇವೆಲ್ಲವೂ ನಮ್ಮ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇದಕ್ಕೆ ನಾವು ಜೇನುತುಪ್ಪವನ್ನು ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಜೇನುತುಪ್ಪವನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಜೇನುತುಪ್ಪ ಕೂಡ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇವಾಗ ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಹೇಗೆ ಸೇವನೆ ಮಾಡಬೇಕು, ಯಾವಾಗ ಸೇವನೆ ಮಾಡಬೇಕು ಅಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ನಾವು ಖಾಲಿ ಹೊಟ್ಟೆಯಲ್ಲಿ ಈ ಕಷಾಯವನ್ನು ಕುಡಿಬೇಕು. ಈ ಕಷಾಯವನ್ನು ನಾವು ಹೇಗೆ ಕುಡಿಬೇಕು ಅಂದರೆ ಸಿಪ್ ಬೈ ಸಿಪ್ ಕುಡಿಬೇಕು, ನಿಧಾನವಾಗಿ ಕುಡಿಬೇಕು. ಇದರಿಂದ ಒಂದೇ ಸಲ ನೀವು ಕುಡಿಬಾರ್ದು, ನಿಧಾನವಾಗಿ ಎಂಜಾಯ್ ಮಾಡ್ಕೊಂಡು ಕುಡಿಯುವುದರಿಂದ ನಮ್ಮ ಬಾಯಲ್ಲಿರುವ ಲಾಲಾರಸ ಅಂತೀವಲ್ಲ, ಅದು ಕೂಡ ಹೊಟ್ಟೆ ಒಳಗಡೆ ಹೋಗುತ್ತೆ. ಹಾಗಾಗಿ ತೂಕವನ್ನು ಫಾಸ್ಟಾಗಿ ನಾವು ಕರಗಿಸ್ಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಬರೀ ಏಳು ದಿನ ನೀವು ಇದನ್ನು ಸೇವಿಸಿ ನೋಡಿ, ನಿಮಗೆ ಗೊತ್ತಾಗತ್ತೆ ನಿಮ್ಮ ತೂಕ ಎಷ್ಟು ಕಡಿಮೆ ಆಗಿದೆ, ಹೊಟ್ಟೆ ಭಾಗ ಕರಗ್ತಾ ಬರ್ತಾ ಇದೆ ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ತೂಕವನ್ನು ಕಡಿಮೆ ಮಾಡುವಂತಹ ಮನೆಮದ್ದು ಇದಾಗಿದೆ, ಅಷ್ಟೇ ನ್ಯಾಚುರಲ್ ಆಗಿದೆ. ಫ್ರೆಂಡ್ಸ್, ಈ ಕಷಾಯ ಕುಡಿಯುವುದರ ಜೊತೆಗೆ ಸ್ವಲ್ಪ ವಾಕಿಂಗ್ ಮಾಡೋದು ಮತ್ತು ಊಟ ತಿಂಡಿಯಲ್ಲಿ ಸ್ವಲ್ಪ ಹಿಡಿತ ಮಾಡುವುದರಿಂದ ತೂಕವನ್ನು ಆರಾಮಾಗಿ ನೀವು ಕಡಿಮೆ ಮಾಡ್ಕೊಳ್ಬೋದು.
ಇದು.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.